ಕಾಶಿಯಲ್ಲಿ ಕಾಶಿ ವಿಶ್ವನಾಥನ ಮಂದಿರವೂ ಸೇರಿದಂತೆ ಅನೇಕ ದೇವ ದೇವತೆಗಳ ಮಂದಿರವಿದೆ. ಅದರಲ್ಲಿ ಪ್ರಮುಖವಾದದ್ದು ಕಾಲಭೈರವನ ಸನ್ನಿಧಿ. ಕಾಲಭೈರವ ಶಿವನ ಅಪ್ಪಣೆಯಂತೆ ಕಾಶಿಯನ್ನು ಕಾಯುತ್ತಿರುವ ಕೋತ್ವಾಲ ಎಂಬ ನಂಬಿಕೆ ಇದೆ. ಈತನ ಅಪ್ಪಣೆ ಇಲ್ಲದೆ ಅಲ್ಲಿ ಯಾವ ಕೆಲಸವೂ ನಡೆಯುವುದಿಲ್ಲ. ಪ್ರವಾಸಿಗರು ಕಾಶಿ ವಿಶ್ವನಾಥನ ದರ್ಶನದ ನಂತರ ಈತನನ್ನು ಸಂದರ್ಶಿಸಲೇಬೇಕು. ಕಾಲಭೈರವ ದೇವಸ್ಥಾನದ ಮುಂದೆ ಒಂದು ಪೊಲೀಸ್ ಸ್ಟೇಷನ್ ಇದೆ. ಈ ಸ್ಟೇಷನ್ ಅನ್ನು ಕೋತ್ವಾಲ ಸ್ಟೇಷನ್ ಎಂದು ಕರೆಯುತ್ತಾರೆ. ಈ ಸ್ಟೇಷನ್ನ ಒಂದು ಕತೆ ಆಶ್ಚರ್ಯವನ್ನ ಹುಟ್ಟಿಸುತ್ತದೆ. ಈ ಸ್ಟೇಷನ್ಗೆ ಯಾರೇ ಮುಖ್ಯ ಅಧಿಕಾರಿ ಬರಲಿ, ಅವರು ಮುಖ್ಯ ಕುರ್ಚಿಯಲ್ಲಿ ಕೂರುವ ಹಾಗಿಲ್ಲ. ಏಕೆಂದ್ರೆ ಇದು ಕಾಲಭೈರವ ಇನ್ಚಾರ್ಜ್ ಆಗಿರುವಂತಹ ಸ್ಟೇಷನ್. ಇಲ್ಲಿಗೆ ಕಾಲಭೈರವನೇ ಮುಖ್ಯ ಅಧಿಕಾರಿ. ಈ ಸ್ಟೇಷನ್ಗೆ ನಿಯುಕ್ತಿಯಾಗುವ ಪೊಲೀಸ್ ಇನ್ಸ್ಪೆಕ್ಟರ್ ಮುಖ್ಯ ಕುರ್ಚಿಯ ಪಕ್ಕ ಮತ್ತೊಂದು ಕುರ್ಚಿ ಹಾಕಿ ಕೂರಬೇಕು. ಇದರ ಜೊತೆಗೆ ಮತ್ತೊಂದು ಕುತೂಹಲಕಾರಿ ವಿಷಯವೆಂದ್ರೆ ಈ ಸ್ಟೇಷನ್ ಅನ್ನು ಯಾವ ಉನ್ನತ ಅಧಿಕಾರಿಯೂ ಇನ್ಸ್ಪೆಕ್ಷನ್ ಮಾಡುವ ಹಾಗಿಲ್ಲ. ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಈ ಪದ್ಧತಿಯನ್ನು ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ.